ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಕೂಡ ಇಲ್ಲಿ ಬೃಂದ ಕೈವಾಡ ಹೊರಬೀಳ್ತದೆ. ಈ ಕಡೆ ಅರ್ಜುನ್ ಕೋರ್ಟ್ಗೆ ಎಂಟ್ರಿ ಕೊಡ್ತಿದ್ದಾಗೆ ಭಾರ್ಗವಿ ಜೈಲಿಂದ ರಿಲೀಸ್ ಆಗ್ತಿದ್ದಾರೆ. ಜೆಪಿ ಪಾಟೀಲ್ಗೆ ಟಕ್ಕರ್ ಕೊಟ್ಟಂತ ಅರ್ಜುನ್ ಅಪ್ಪನ ವಿರುದ್ಧನೇ ಜೈ ಬೀರಿಯನ್ನ ಬಾರಿಸ್ತಿದ್ದಾರೆ. ಹಾಗಿದ್ರೆ ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅರ್ಜುನ್ ಭಾರ್ಗವಿಯನ್ನ ಬಿಡಿಸ್ಕೋಬೇಕು ಅನ್ನೋ ಕಾರಣಕ್ಕೆ ಲಾಯರ್ ಆಫೀಸನ್ನು ತಿರುಗ್ತಿದ್ದಾರೆ. ಬಟ್ ಯಾವುದೇ ಲಾಯರ್ ಕೂಡ ಭಾರ್ಗವಿ ಕೇಸನ್ನು ತೆಗೆದುಕೊಳ್ಳುವುದಕ್ಕೆ ಒಪ್ಕೋತಾ ಇಲ್ಲ. ಜೆ.ಪಿ ಪಾಟೀಲ್ ವಿರುದ್ಧವಾಗಿ ನಿಲ್ಲುವ ಧೈರ್ಯ ಯಾರಿಗೂ ಕೂಡ ಇಲ್ಲ. ಅದಕ್ಕೋಸ್ಕರನೇ ಇಲ್ಲಿ ಅರ್ಜುನ್ ಏನು ಮಾಡಬೇಕು ಅಂತ ತೋಚದೆ ಒದ್ದಾಡ್ತಾ ಇದ್ರೆ, ಆ ಕಡೆ ರವೀಂದ್ರ ಭಟ್ಕಳ್ ಅವರ ಕತೆ ಕೂಡ ಇದರ ಹೊರತಾಗಿಲ್ಲ. ಅವರು ಕೂಡ ಲಾಯರ್ ಆಫೀಸನ್ನು ತಿರುಗ್ತಿದ್ದಾರೆ. ಯಾರೂ ಕೂಡ ಭಾರ್ಗವಿ ಕೇಸನ್ನು ತೆಗೆದುಕೊಳ್ಳುವುದಕ್ಕೆ ಒಪ್ಕೋತಿಲ್ಲ. ಇತ್ತ ಕಡೆ ಸಂಧ್ಯಾ ತನ್ನ ಲವರನ್ನ ಭೇಟಿ ಮಾಡೋದಕ್ಕೆ ಅಂತ ಮನೆಯಿಂದ ಆಚೆ ಬಂದಿದ್ದಾರೆ. ಈ ಕಡೆ ಬೃಂದ ಎಲ್ಲ ಕಡೆ ಹುಡುಕ್ತಿದ್ದಾರೆ, ಸಂಧ್ಯಾ ಕಾಣಿಸ್ತಿಲ್ಲ. ಈ ಕಡೆ ಡೂಪ್ಲಿಕೇಟ್ ಸಂಧ್ಯಾ ಹೊರಗಡೆ ಬಂದಿದ್ದೆ ತನ್ನ ಲವರನ್ನ ಭೇಟಿ ಮಾಡ್ತಾರೆ. ಏನದಲ್ಲ, ಏನಾಗ್ತದೆ ಅಂತಾನೆ ಗೊತ್ತಾಗ್ತಿಲ್ವಲ್ಲ, ನಿನಗೆ ಏನು ತೊಂದರೆ ಇಲ್ಲ ಅಲ್ವಾ ಮನೆಯಲ್ಲಿ ಅಂತ ಲವರ ತನ್ನ ಲವರನ್ನ ಕೇಳ್ತಿದ್ದಾರೆ. ಅದಕ್ಕೆ ಇಲ್ಲಿ ಡೂಪ್ಲಿಕೇಟ್ ಸಂಧ್ಯಾ, ಖಂಡಿತ ನನಗೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ಅಲ್ಲಿ ಏನೂ ಕಷ್ಟ ಕೂಡ ಇಲ್ಲ, ಜಸ್ಟ್ ಸಂಧ್ಯಾ ಅಂತ ಕರೆದಾಗ ಹಾಂ ಅನ್ನೋದು ಅಷ್ಟೆ, ಅದನ್ನು ಬಿಟ್ಟು ಬೇರೆ ಯಾವುದೇ ರೀತಿ ಕೆಲಸ ಇಲ್ಲ ನನಗೆ, ನೀನೇನು ಯೋಚನೆ ಮಾಡಬೇಡ ನನ್ನ ಬಗ್ಗೆ ಅಂತ ಹೇಳ್ತಾರೆ. ಮತ್ತು ಪೊಲೀಸ್ ಸ್ಟೇಷನಲ್ಲಿ ನಿನ್ನ ಫೋಟೋ ನೋಡಿದೆ ನಾನು ಅಂತ ಹೇಳಿ ಲವರ್ ಹೇಳಿದಾಗ, ಹಾಗಿದ್ರೆ ನೀನು ಯಾಕೆ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದೆ, ಸುಮ್ಮನೆ ಏನೇನೋ ಕಿರಿಕ್ ಮಾಡ್ಕೋಬೇಡ ನೀನು, ಅದು ಯಾರೋ ಸಂಧ್ಯಾ ಓಡ್ ಹೋಗಿದ್ದಾಳಂತೆ, ಅವಳ ಜಾಗಕ್ಕೆ ನನ್ನ ಕರ್ಕೊಂಡು ಬಂದಿದ್ದಾರೆ, ನಾನು ಸಂಧ್ಯಾ ಥರ ನಟಿಸ್ಬೇಕಷ್ಟೆ, ಸ್ವಲ್ಪ ದಿನ ಆದಮೇಲೆ ಕೈ ತುಂಬ ದುಡ್ಡು ಕೊಡ್ತಾರೆ, ಹೋಗಿ ಹೊರಗಡೆ ಸೆಟಲ್ ಆಗಿಬಿಡೋಣ ಅಂತ ಹೇಳಿ ಡೂಪ್ಲಿಕೇಟ್ ಸಂಧ್ಯಾ ಹೇಳ್ತಾರೆ. ಆದರೂ ಕೂಡ ನೀನು ತುಂಬ ಹುಷಾರಾಗಿರಬೇಕು ಅಂತ ಹೇಳಿ ಲವ್ವರ್ ಹೇಳಿದಾಗ ನೀನೇನು ಯೋಚನೆ ಮಾಡಬೇಡ ಅಂತಿರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಬೃಂದ ಸಂಧ್ಯಾ ಅಂತ ಹುಡ್ಕೊಂಡು ಬರ್ತಾರೆ. ಮೇಡಮ್ ಬರ್ತಿದ್ದಾರೆ, ಆಮೇಲೆ ಸಿಕ್ಬಿದ್ರೆ ಅಷ್ಟೇ ಕತೆ, ನೀನು ಹೋಗಿ ಅವಸ್ಕೊಂಡ್ಬಿಡು ಅಂತ ಹೇಳಿ ಕಳಿಸ್ಬಿಡ್ತಾರೆ. ನಂತರ ಈ ಕಡೆ ಬೃಂದ ಬಂದಿದೆ, ಏನಕ್ಕೆ ಇಲ್ಲಿಗೆ ಬಂದಿದ್ಯಾ, ಮನೇಲಿ ಯಾಕಿರಲಿಲ್ಲ ನೀನು, ಹೇಳಿದ್ದೆ ಅಲ್ವಾ ಹೊರಗಡೆ ಬರಬೇಡ ಅಂತ, ಆದರೂ ಕೂಡ ಯಾಕೆ ಹೊರಗಡೆ ಬಂದೆ ಅಂತ ಪ್ರಶ್ನೆ ಮಾಡ್ತಾರೆ. ಅದು ಮೇಡಮ್ ಗಾಳಿ ತಗೋಬೇಕಿತ್ತು, ಹಾಗಾಗಿ ಬಂದೆ ಅಂದಾಗ ಗಾಳಿ ತಗೋಬೇಕು ಅಂತ ಇಲ್ಲಿ ತನಕ ಬಂದ್ಯಾ, ಪೇಮೆಂಟ್ ಕಟ್ ಆಗಿಬಿಡುತ್ತೆ ಅಷ್ಟೇ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಆಚೆ ಬರಬಾರ್ದು ಅಂತ ಹೇಳಿ ಬೃಂದ ಸಂಧ್ಯಾನ ಮನೆ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಲವರ್ ಬಂದಿದೆ, ಹೋ ಈ ಮೇಡಮ್ ಏನಾ ಎಲ್ಲದಕ್ಕೂ ಕೂಡ ಸೂತ್ರಧಾರಿಣಿ, ಈ ಅಮ್ಮನ ಹತ್ರ ನನಗೆ ಎಷ್ಟು ಬೇಕೋ ಅಷ್ಟು ಬಾಚ್ಕೋಬೇಕು ನಾನು ಅಂತ ಹೇಳಿ ಈ ಕಡೆ ಸಂಧ್ಯಾ ಲವರ್ ಕೂಡ ಯೋಚನೆ ಮಾಡ್ತಿದ್ದಾರೆ. ಅತ್ತ ಕಡೆ ಭಾರ್ಗವಿ ಆ ಸ್ಟೇಷನ್ ಒಳಗಡೆ ಇದ್ದಾಳೆ. ಈ ಕಡೆ ಪೊಲೀಸ್ ಅವ್ರಿಗೆ ಶಕ್ತಿ ಪ್ರಸಾದ್ ಕಾಲ್ ಮಾಡಿ ಭಾರ್ಗವಿಯನ್ನ ಮಾತಾಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ಭಾರ್ಗವಿ ಅವರ ನಮ್ಮ ಸರ್ ನಿಮ್ಮ ಜೊತೆ ಮಾತನಾಡಬೇಕಂತ ಅಂತ ಹೇಳಿ ಭಾರ್ಗವಿಗೆ ಫೋನ್ ಕೊಡ್ತಾರೆ. ಆ ಕಡೆಯಿಂದ ಶಕ್ತಿ ಪ್ರಸಾದ್, ಏನು ಭಾರ್ಗವಿ ಕಷ್ಟ ಆಗ್ತಿದ್ಯಾ ಅಲ್ಲಿ, ಏನು ಯೋಚನೆ ಮಾಡಬೇಡ, ನಿನ್ಗೆ ಏನೇ ಬೇಕಿದ್ರು ಕೇಳು, ನಾನು ವ್ಯವಸ್ಥೆ ಮಾಡಿಕೊಡ್ತೀನಿ, ನಮ್ಮವರೇ ಎಲ್ಲ ಇರೋದು, ಏನು ಬೇಕಿದ್ರು ಕೇಳು ಮಾಡಿಕೊಡ್ತಾರೆ, ತಂದು ಕೊಡ್ತಾರೆ ಅಂತ ಹೇಳ್ತಿದ್ದಾರೆ. ಸರಿ ಆಯಿತು ಪರವಾಗಿಲ್ಲ ಅಂತ ಹೇಳಿ ಭಾರ್ಗವಿ ಹೇಳ್ತಾರೆ. ಏನಪ್ಪ ಇದು, ಏನೋ ಕುಸ್ತು ಹೋಗ್ಬಿಟ್ಟಿದ್ಯಾ ಹಾಗೆ ಹೀಗೆ ಅಂತ ಅನ್ಕೊಂಡ್ರೆ ಚೆನ್ನಾಗೇ ಇದೆಯಲ್ಲ ನೀನು ಅಂತ ಶಕ್ತಿ ಪ್ರಸಾದ್ ಹೇಳಿದಾಗ, ನನ್ನ ತಂದೆ ನನಗೆ ಪಾಠ ಹೇಳ್ಕೊಟ್ಟಿದ್ದಾರೆ, ಕಷ್ಟ ಬಂದಾಗ ಕುಗ್ಗಬಾರ್ದು, ಖುಷಿ ಬಂದಾಗ ಹಿಗ್ಗಬಾರ್ದು ಅಂತ ಅಂತ ಭಾರ್ಗವಿ ಹೇಳಿದಾಗ, ತುಂಬ ಮೆರೀತಾ ಇದೆಯಾ ನೀನು, ಪಾಪ ನನ್ನ ಹೆಂಡತಿ ಮತ್ತೆ ಮಗನೇ ಜೈಲು ಕಳಿಸ್ದೆ, ಆದರೆ ಇವತ್ತು ನೀನೇ ಆ ಜೈಲಲ್ಲಿದ್ಯಾ, ನನ್ನನ್ನು MLA ಪೋಸ್ಟಿಂದ ಕೆಳಗಿಳಿಸ್ಬೇಕು ಅಂತ ಎಷ್ಟೆಲ್ಲ ಟ್ರೈ ಮಾಡಿದೆ, ಆದರೆ ನಿನ್ನಿಂದ ಅಲುಗಾಡ್ಸೋಕ್ಕೂ ಕೂಡ ಸಾಧ್ಯ ಆಗಲಿಲ್ಲ ಅಂತ ಹೇಳಿ MLA Shakti Prasad ಹೇಳ್ತಿದ್ರೆ, ಖಂಡಿತ ಇವತ್ತು ಟೈಮ್ ನಿಮ್ದಿರ್ಬೋದು, ಹಾಗಂದ್ ಮಾತ್ರಕ್ಕೆ ನೀವು ಬಚಾವಾದ್ರಿ ಅಂತ ಅನ್ಕೋಬೇಡಿ, ಖಂಡಿತ ನ್ಯಾಯ ಅನ್ನೋದು ಗೆದ್ದೇ ಗೆಲ್ಲತ್ತೆ, ಖಂಡಿತ ನಾನು ಹೊರಗಡೆ ಬರ್ತೀನಿ, ನಿಮಗೆಲ್ಲ ಶಿಕ್ಷೆ ಕೊಟ್ಟೆ ಕೊಡಿಸ್ತೀನಿ ಅಂತ ಹೇಳಿ ಭಾರ್ಗವಿ ಹೇಳಿದಾಗ, ಹೋ ನಾನು sitting MLA ಅನ್ನೋದನ್ನು ಮರಿಬೇಡ ನೀನು, ನಾನಿರೋದು ಹೊರಗಡೆ ನೀನಿರೋದು ಒಳಗಡೆ ಅನ್ನೋದನ್ನು ಕೂಡ ಮರಿಬೇಡ ಅಂತ ಹೇಳ್ತಿದ್ದಾರೆ. ಜೊತೆಗೆ JP Patil ವಿರುದ್ಧವಾಗಿ ಯಾರು ತಾನೇ ಕೇಸ್ ತಗೋತಾರೆ, ನಿನ್ನ ಕೇಸ್ಗೆ ಯಾರು ಕೂಡ ವಾದನೂ ಮಾಡಕ್ಕೆ ಬರುವುದಿಲ್ಲ, ಇಡೀ ಜೀವನ ಪರ್ಯಂತ ಜೈಲನ್ನೇ ಅನುಭವಿಸ್ಬೇಕು ನೀನು ಅಂತ ಶಕ್ತಿ ಪ್ರಸಾದ್ ಹೇಳ್ತಿದ್ದಾರೆ. ಜೊತೆಗೆ ನಿನಗೇನೆ ದುಡ್ಡು ಗಿಡ್ಡಿದ್ರೆ ಏನೋ ನೋಡ್ಬೋದಿತ್ತು, ಪಾಪ ಸಿಟಿಯಲ್ಲಂತೂ ಯಾರು JP Patil ವಿರುದ್ಧ ಕೇಸ್ ತಗೊಳ್ಳಲ್ಲ, ಹೊರಗಡೆಯಿಂದ ಕರೆಸೋಕೆ ನಿನ್ನ ಹತ್ರ ದುಡ್ಡಿಲ್ಲ, ಪಾಪ ನಿನ್ ಮುಂದೆ ಜೈಲ್ ವಾಸನೆ ಗತಿ ನಿನಗೆ ಅಂತ ಹೇಳ್ತಾರೆ. ನಂತರ ಇಲ್ಲಿ ಭಾರ್ಗವಿ, ನಿಮ್ಮಂಥವ್ರ ಜೊತೆ ಮಾತಾಡೋ ಅವಶ್ಯಕತೆ ಇಲ್ಲ, ಏನು ಹೇಳಬೇಕು ಏನು ಮಾಡಬೇಕು ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತದೆ ಅಂತ ಭಾರ್ಗವಿ ಹೇಳಿ ಇನ್ಸ್ಪೆಕ್ಟರ್ಗೆ ಫೋನ್ ಕೊಡ್ತಾರೆ. ನಂತರ ಇನ್ಸ್ಪೆಕ್ಟರ್ ನಮ್ಮ ಸರ್ ಮಾತನ್ನ ಕೇಳಿದ್ರೆ, ಪಾಪ ಇಲ್ಲಿದ್ರೆ ಏನೋ ನಿನ್ಗೇನಾದರೂ ಬೇಕು ಅಂದರೆ ನಾವು ಕೊಡ್ಬೋದು, ಅದನ್ನು ಬಿಟ್ಟು ಈ ರೀತಿ ಎಲ್ಲ ಡ್ರಾಮಾ ಆಟನ ತೋರಿಸಿದ್ರೆ ಖಂಡಿತ ನಿನ್ನ ಕತೆ ಅಷ್ಟೇ ಮುಗೀತು, ಇಲ್ಲಿ ವನವಾಸವನ್ನು ಅನುಭವಿಸ್ಬೇಕಾಗತ್ತೆ ಅಂತ ಕೂಡ ಇಲ್ಲಿ ಇನ್ಸ್ಪೆಕ್ಟರ್ ಕೂಡ ಹೇಳ್ತಾರೆ. ಬಟ್ ಭಾರ್ಗವಿ ಏನನ್ನ ಕೂಡ ಮಾತನಾಡೋದಿಲ್ಲ. ಇತ್ತ ಕಡೆ ಅರ್ಜುನ್ ತನ್ನ ಸ್ನೇಹಿತರನ್ನ ಭೇಟಿ ಮಾಡೋದಕ್ಕೆ ಬಂದಿದ್ದಾರೆ. ಸ್ನೇಹಿತರು, ಏನೋ ಅರ್ಜುನ್ ಮದ್ವೆಗಿದ್ರೆ ಫಿಕ್ಸ್ ಆಯ್ತಾ ಹೇಗೆ ಅಂತ ಕೇಳ್ತಿದ್ದಾರೆ. ಅದಕ್ಕೆ ಹೇಳಿ ಅರ್ಜುನ್, ನನ್ನ ಮದುವೆ ಆಲ್ರೆಡಿ ಆಗೋಯ್ತು ಅಂದಾಗ, ಏನು ಅರ್ಜುನ್ ಇದು ಮದುವೆ ಆಗ್ಬಿಟ್ಟು ನಮ್ಮನೆ ಕರ್ದಿಲ್ವಲ್ಲ ನೀನು ಮದುವೆಗೆ ಅಂದಾಗ, ನನ್ನ ತಂದೆ ತಾಯಿಗೆ ನನ್ನ ಮದುವೆ ಆಗಿ ಬಂದಿದ್ದು ಗೊತ್ತಿಲ್ಲ, ನಾನು ಪ್ರೀತಿಸಿ ಮದುವೆ ಆಗಿಬಿಟ್ಟೆ ಅಂತ ಹೇಳ್ತಾರೆ. ಸರಿ ಆಯಿತು, ಈಗ ಏನು ವಿಷಯ, ಏನಕ್ಕೆ ನಮ್ಮನ್ನೆಲ್ಲ ಭೇಟಿ ಮಾಡೋದಕ್ಕೆ ಕರೆದಿದ್ದು ಅಂದಾಗ, ನಮ್ಮ ತಂದೆ GP Patil ಅವರ ಕೇಸ್ ಬಗ್ಗೆ ಕೇಳಿದ್ರ ಅಲ್ವಾ ಅಂತ ಹೇಳಿ ಅರ್ಜುನ್ ಕೇಳಿದಾಗ, ಹಾ ಯಾರೋ ಜೂನಿಯರ್ ಲಾಯರ್ ನಿಮ್ಮ ತಂದೆ ವಿರುದ್ಧ ವಾದ ಮಾಡ್ತಿದ್ರಂತಲ್ವಾ, ಯಾರಾದರೂ ವಾದ ಮಾಡಿ ಗೆಲ್ಲೋಕ್ಕಾಗತ್ತಾ, ಇವತ್ತು ನೋಡು ಜೈಲ್ಗೆ ಹೋಗ್ಬೇಕಾಗತ್ತಾ ಅಂತ ಹೇಳ್ತಾರೆ. ಅದು ಬೇರೆ ಯಾರೂ ಅಲ್ಲ, ನನ್ನ ಹೆಂಡತಿ ಭಾರ್ಗವಿನೇ ಜೂನಿಯರ್ ಲಾಯರ್ ಅಂತ ಹೇಳ್ತಾರೆ ಅರ್ಜುನ್. ಎಲ್ರಿಗೂ ಕೂಡ ಅಚ್ಚರಿ ಆಗತ್ತೆ. ತದನಂತರ ನನ್ನ ಹೆಂಡತಿ ಯಾವುದೇ ರೀತಿ ತಪ್ಪನ್ನು ಕೂಡ ಮಾಡಿಲ್ಲ, ಆದರೂ ಕೂಡ ಸುಳ್ಳು ಸಾಕ್ಷಿಯಿಂದ ಅವರನ್ನ ಜೈಲಿಗೆ ಕಳಿಸಿದ್ದಾರೆ, ಹಾಗಾಗೇನೆ ನಾನು ನಿಮ್ಮನ್ನ ಭೇಟಿ ಮಾಡಬೇಕು ಅಂತ ಅಂದ್ಕೊಂಡಿದ್ದು. ಎಲ್ಲ ಲಾಯರ್ಗಳ ಹತ್ರ ಹೋದೆ, ಯಾರು ಕೂಡ ಕೇಸ್ ತಗೊಳ್ಳೋದಕ್ಕೆ ಒಪ್ಕೋತಾ ಇಲ್ಲ, ಹಾಗಾಗಿ ನಾನು ನಿಮ್ಮ ಮೇಲೆ ನಂಬಿಕೆ ಇಟ್ಟು ಇಲ್ಲಿಗೆ ಬಂದಿದ್ದೀನಿ, ಪ್ಲೀಸ್ ನೀವು ಕೇಸ್ ತೊಗೊಂಡ್ರೆ ಖಂಡಿತ ಬೇಲ್ ಕೊಡಿಸೇ ಕೊಡಿಸ್ತೀರಾ ಅನ್ನೋ ವಿಶ್ವಾಸ ನನಗಿದೆ, ದಯವಿಟ್ಟು ಬೇಲ್ ಕೊಡಿಸಿ, ನಂತರ ಭಾರ್ಗವಿನೇ ಎಲ್ಲನೂ ಕೂಡ ನೋಡ್ಕೋತಾರೆ ಅಂದಾಗ, ಏನು ಮಾತಾಡ್ತಿದ್ಯಾ ಅರ್ಜುನ್, ನಿಮ್ಮ ತಂದೆ ವಿರುದ್ಧವಾಗಿ ನಾವು ಕೇಸ್ ತಗೊಳಕ್ಕಾಗತ್ತಾ, ನಿಮ್ಮ ತಂದೆನೇ ನಮಗೆ ಐಡಲ್, ಲಾಯರ್ನ ತಗೊಳ್ಳೋದಕ್ಕೆ? ಅಂಥದ್ರಲ್ಲಿ ನಿಮ್ಮ ತಂದೆ ವಿರುದ್ಧ ವಾದ ಮಾಡೋ ಶಕ್ತಿ ನಮಗಿದ್ಯಾ? ಸುಮ್ಮನೆ ನೀನೇನೇನೋ ಹೇಳ್ತಿದ್ಯಾ ಅಷ್ಟೇ ಅಂತ ಫ್ರೆಂಡ್ಸ್ ಎಲ್ಲ ಹೇಳಿದಾಗ, ಪ್ಲೀಸ್ ದಯವಿಟ್ಟು ಇಲ್ಲ ಅಂತ ಹೇಳ್ಬೇಡಿ, ನಿಮ್ಮ ಮೇಲೆ ನಂಬಿಕೆ ಇಟ್ಟು ನಾನು ಇಲ್ಲಿಗೆ ಬಂದಿದ್ದೇನೆ ಅಂತ ಅರ್ಜುನ್ ಹೇಳ್ತಿದ್ದಾರೆ. ಭಾರ್ಗವಿ ತಪ್ಪು ಮಾಡಿಲ್ಲ ಅಂತಾನು ಕನ್ವಿನ್ಸ್ ಮಾಡೋಕೆ ಮುಂದಾಗ್ತಾರೆ. ಬಟ್ ಅವ್ರ ಫ್ರೆಂಡ್ಸ್ ಯಾರು ಕೂಡ ಇಲ್ಲ, ನಮ್ಮಿಂದ ಸಾಧ್ಯ ಆಗೋದಿಲ್ಲ, ದಯವಿಟ್ಟು ಕ್ಷಮಿಸ್ಬಿಡುವ ಅಂತ ಹೇಳಿ ಹೋಗ್ಬಿಡ್ತಾರೆ. ಈ ಕಡೆ ಅರ್ಜುನ್ಗೆ ಏನು ಮಾಡಬೇಕು ಅಂತ ತೋಚ್ತಾನೆ ಇಲ್ಲ. ಈ ಕಡೆ ಅರ್ಜುನ್ ಮನೆಗೆ ಬಂದಿದೆ, ಅಯ್ಯೋ ಭಾರ್ಗವಿ ಅವ್ರನ್ನ ಬಿಡಿಸ್ಕೊಂಡು ಬರಬೇಕು, ಅವ್ರಿಗೆ ಭರವಸೆ ಕೊಟ್ಟಿದ್ದೀನಿ ನಾನು, ಏನಪ್ಪ ಯಾರು ಕೂಡ ಕೇಸ್ ತಗೋತಾನೆ ಇಲ್ವಲ್ಲ ಅಂತ ಅರ್ಜುನ್ ಯೋಚನೆ ಮಾಡಿಕೊಂಡು ಕೂತಿರ್ಬೇಕಿದ್ರೆ ಅಲ್ಲಿಗೆ ಬೃಂದ ಮತ್ತೆ ವಂದನ ಬರ್ತಾರೆ. ಅರ್ಜುನ್ ಸ್ಥಿತಿಯನ್ನ ನೋಡಿದೆ ನೋಡಿದೆ ಅರ್ಜುನ್ ತಲೆ ಮೇಲೆ ಕೈ ಹಾಕೊಂಡು ಕೂತಿದ್ದಾನೆ. ನೀನು ಇಂಥ ಸಂದರ್ಭವನ್ನ ಯೂಸ್ ಮಾಡ್ಕೋಬೇಕು, ಈ ಸಂದರ್ಭದಲ್ಲಿ ಅವನಿಗೆ ಎಷ್ಟು ಹತ್ರ ಆಗೋಕ್ಕಾಗುತ್ತೋ ಅಷ್ಟು ಹತ್ರ ಆಗೋ ಪ್ರಯತ್ನ ಮಾಡು ಅಂತ ಬೃಂದ ವಂದನಾಗೆ ಹೇಳ್ಕೊಟ್ಟಾಗ ಖಂಡಿತ ಅಕ್ಕ ಖಂಡಿತ ನಾನು ಪ್ರಯತ್ನ ಪಡ್ತೀನಿ, ಇಷ್ಟು ದಿನ ಕೂಡ ಅರ್ಜುನ್ಗೆ ಕ್ಲೋಸ್ ಆಗಬೇಕು ಅಂತಾನೆ ಅನ್ಕೊಂಡು ಎಷ್ಟೆಲ್ಲ ಟ್ರೈ ಮಾಡಿದೆ ಗೊತ್ತಾ, ಆದರೆ ಭಾರ್ಗವಿನೇ ಯಾವಾಗಲೂ ಕೂಡ ಅಡ್ಡಿ ಬರ್ತಿದ್ಲು, ಹಾಗಾಗಿ ಯಾವುದನ್ನ ಕೂಡ ಮಾಡೋಕೆ ಆಗ್ತಿರ್ಲಿಲ್ಲ. ಈಗ ಖಂಡಿತವಾಗ್ಲೂ ಅರ್ಜುನ್ಗೆ ಹತ್ರ ಆಗ್ತೀನಿ ಅಂತ ಹೇಳ್ತಾಳೆ ವಂದನ. ಸರಿ ಆಯಿತು, ನಾನು ಮೊದಲು ಹೋಗಿ ಅರ್ಜುನ್ ಹತ್ರ ಮಾತನಾಡ್ತೀನಿ, ನಂತರ ನೀನು ಬಾ ಅಂತ ಹೇಳಿ ಭಾರ್ಗವಿ ಬೃಂದ ಅರ್ಜುನ್ ಹತ್ರ ಹೋಗ್ತಾರೆ. ನಂತರ ಏನು ಅರ್ಜುನ್, ಏನು ಯೋಚನೆ ಮಾಡ್ತಿದ್ಯಾ, ಭಾರ್ಗವಿಗೆ ಬೇಲ ಆಯ್ತಾ ಅಂತ ಕೇಳಿದಕ್ಕೆ, ಇಲ್ಲ ಅದಕ್ಕೆ ಎಲ್ಲರ ಹತ್ರ ಕೂಡ ಮಾತನಾಡ್ತಾ ಇದ್ದೀನಿ, ಬಟ್ ಅಪ್ಪನ ವಿರುದ್ಧ ಯಾರು ಕೂಡ ಕೇಸ್ ತಗೊಳ್ಳೋದಕ್ಕೆ ಒಪ್ಕೋತಾನೆ ಇಲ್ಲ, ಅದೇ ಯೋಚನೆ ಆಗ್ಬಿಟ್ಟಿದೆ ನನಗೆ ಅಂತ ಅರ್ಜುನ್ ಹೇಳಿದಾಗ, ಏನು ಮಾತಾಡ್ತಿದ್ಯಾ ಅರ್ಜುನ್, ಹಾಗಿದ್ರೆ ನನ್ನ ತಂಗಿ ಭಾರ್ಗವಿ ಹೊರಗಡೆ ಬರುವುದೇ ಇಲ್ವಾ, ಜೈಲಲ್ಲೇ ಇಟ್ಕೊಂಡ್ಬಿಡ್ತಾಳ ಅಂತ ಬೃಂದ ಹೆವಿ ಡ್ರಾಮಾ ಮಾಡ್ತಾಳೆ. ನಿಜವಾಗ್ಲೂ ನಾನು ಅವನ್ನ ಹೊರಗಡೆ ಕರ್ಕೊಂಡು ಬರಬೇಕು ಅಂತಾನೆ ಟ್ರೈ ಮಾಡ್ತಿದ್ದೀನಿ ಅದಕ್ಕೆ ಅಂತ ಅರ್ಜುನ್ ಹೇಳ್ತಿದ್ದಾಗೆ ಇತ್ತ ಕಡೆ ವಂದನಾನ ಬರೋಕೆ ಹೇಳ್ತಾಳೆ ಬೃಂದ. ತದನಂತರ ಇಲ್ಲಿ ವಂದನ ಬಂದಿದೆ, ಏನು ಅರ್ಜುನ್ ಊಟನೇ ಮಾಡಿಲ್ವಲ್ಲ ನೀನು, ಊಟ ತೊಗೊಂಡು ಬರ್ತೀನಿ ಇರು ಅಂತ ಹೇಳಿದಾಗ ನನಗೇನು ಕೂಡ ಬೇಕಾಗಿಲ್ಲ ಅಂತ ಅರ್ಜುನ್ ಹೇಳ್ತಾರೆ. ಬಟ್ ಆದರೂ ಕೂಡ ವಂದನ ಹೋಗಿದೆ, ಊಟ ತೊಗೊಂಡು ಬಂದಿದ್ದೆ, ತಗೋ ಅರ್ಜುನ್ ಊಟ ಮಾಡು ಅಂದಾಗ ನೀನೇ ನನ್ನ ಬಗ್ಗೆ ಕಾಳಜಿ ಮಾಡೋದು, ನೀನೇ ನನ್ನ ಬಗ್ಗೆ ಕಾಳಜಿ ಮಾಡೋ ಅವಶ್ಯಕತೆ ಇಲ್ಲ, ನನಗೆ ಇದು ಯಾವುದು ಕೂಡ ಇಷ್ಟ ಆಗೋದಿಲ್ಲ ಅಂದಾಗ ಏನು ಮಾತಾಡ್ತಿದ್ಯಾ ಅರ್ಜುನ್, ನಿನಗೇನು ಕಾಳಜಿ ಇರಬಹುದು ಇಲ್ಲದೆ ಇರಬಹುದು, ಆದರೆ ನನಗೆ ನಿನ್ನ ಬಗ್ಗೆ ತುಂಬ ಅಂದರೆ ತುಂಬ ಕಾಳಜಿ ಇದೆ, ಪ್ಲೀಸ್ ಈ ರೀತಿ ಎಲ್ಲ ನಡ್ಕೋಬೇಡ. ಆ ಭಾರ್ಗವಿ ಇಷ್ಟೆಲ್ಲ ಮಾಡಿ ಜೈಲ್ಗೆ ಹೋದರೂ ಕೂಡ ನಿನಗೆ ಅವಳ ಬಗ್ಗೆ ಇರೋ ಪ್ರೀತಿ ಕಡಿಮೆ ಆಗಿಲ್ಲ ಅಲ್ವಾ ಅಂತ ಹೇಳಿ ಹೇಳ್ತಿದ್ದಾರೆ. ನೀನು ಯಾರು ಮಾತಾಡೋದಕ್ಕೆ, ನನ್ನ ಹೆಂಡತಿ ಬಗ್ಗೆ ಮಾತಾಡೋ ಯೋಗ್ಯತೆ ನಿನಗಿಲ್ಲ ಅಂತ ಅರ್ಜುನ್ ಹೇಳಿದಾಗ, ಅವಳು ಜೈಲಿಂದಾನೇ ಬರಲಿಲ್ಲ ಅಂದರೆ ಏನು ಮಾಡ್ತೀಯ ಅರ್ಜುನ್ ಅಂತ ಹೇಳಿ ವಂದನ ಕೇಳಿದ ತಕ್ಷಣ ಅರ್ಜುನ್ ಶಾಕ್ ಆಗ್ತಿದ್ದಾರೆ. ಈ ಕಡೆ ಬೃಂದ ಮನ್ಸಲ್ಲೇ ಖಂಡಿತವಾಗ್ಲೂ ಅರ್ಜುನ್ ಯಾವುದೇ ಕಾರಣಕ್ಕೂ ಭಾರ್ಗವಿಗೆ ಯಾವ ಲಾಯರ್ ಕೂಡ ಬಂದು ವಾದ ಮಾಡೋದಕ್ಕೆ ಒಪ್ಕೊಳ್ಳೋದಿಲ್ಲ, ಯಾಕೆ ಗೊತ್ತಾ, ಎಲ್ಲ ಲಾಯರ್ ಹತ್ರ ಹೋಗಿ ನಾನೇ ಮಾತಾಡಿ ಬಂದಿದ್ದೇನಲ್ಲ, ಯಾವುದೇ ಕಾರಣಕ್ಕೂ ಕೂಡ ಶಕ್ತಿ ಪ್ರಸಾದ್ ವಿರುದ್ಧವಾಗಿ ನೀವು ಕೇಸ್ ತಗೋಬಾರ್ದು ಅಂತ ಹೇಳಿ ಅಂದಮೇಲೆ ಯಾರು ತಾನೇ ಮುಂದೆ ಬರ್ತಾರೆ ಅಂತ ಬೃಂದ ಅನ್ಕೋತಾಳೆ. ನಂತರ ಈ ಕಡೆ ಹಿಯರಿಂಗ್ ಡೇಟ್ ಬರುತ್ತೆ, ಭಾರ್ಗವಿನ ಪೊಲೀಸ್ ಅವರು ಕೋರ್ಟ್ಗೆ ಕರ್ಕೊಂಡು ಹೋಗ್ತಾರೆ. ಅಪ್ಪ ಭೇಟಿ ಮಾಡಿದೆ, ಯಾರು ಕೂಡ ಒಪ್ಕೋತಿಲ್ಲ ಅಮ್ಮ, ನೀನು ಕೇಸ್ ತಗೊಳ್ಳೋದಕ್ಕೆ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂದಾಗ ಭಾರ್ಗವಿಗೂ ಕೂಡ ಏನು ಮಾಡಬೇಕು ಅಂತ ತೋಚೋದಿಲ್ಲ. ನಂತರ ಅರ್ಜುನ್ ಕೂಡ ಕಾಣಿಸೋದಿಲ್ಲ, ಕುಸ್ತು ಹೋಗ್ತಾಳೆ ಭಾರ್ಗವಿ. ನಂತರ ಕೋರ್ಟ್ಗೆ ಹೋಗ್ತಿದ್ದಾಗೆ, ಏನಮ್ಮ ನಿನ್ ಪರ ಯಾರು ಕೂಡ ಲಾಯರ್ ಇಲ್ವಾ, ಪಬ್ಲಿಕ್ ಪ್ರಾಸಿಕ್ಯೂಟರ್ನ ಇಟ್ಕೊಡ್ಲಾ ಅಂತ ಹೇಳಿ ಜಡ್ಜ್ ಕೇಳಿದಾಗ, ನನಗೆ ಯಾರ ಮೇಲೂ ಕೂಡ ವಿಶ್ವಾಸ ಇಲ್ಲ, ಹಾಗಾಗಿ ನಾನೇ ವಾದ ಮಾಡೋಕೆ ರಿಕ್ವೆಸ್ಟ್ ಮಾಡ್ಕೋತೀನಿ ನಿಮ್ಮ ಹತ್ರ ಅಂತ ಹೇಳಿ ಭಾರ್ಗವಿ ಕೇಳಿದಾಗ ಜೆ.ಪಿ. ಪಾಟೀಲ್ ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಇನ್ನೇನು ಭಾರ್ಗವಿ ಪರ ಯಾವುದೇ ಲಾಯರ್ ಇಲ್ಲ ವಾದ ಮಾಡೋಕೆ, ಇನ್ನೇನು ಭಾರ್ಗವಿ ಜೈಲ್ಗೆ ಹೋಗ್ಬಿಟ್ಲು ಅನ್ಕೊಳ್ಳುವಷ್ಟರಲ್ಲಿ ಅಲ್ಲಿಗೆ ಜೆ.ಪಿ. ಪಾಟೀಲ್ ಅವರ ಮಗ ಅರ್ಜುನ್ ಪಾಟೀಲ್, ಅರ್ಜುನ್ LLB ಅಲ್ಲಿಗೆ ಎಂಟ್ರಿ ಕೊಡ್ತಿದ್ದಾರೆ. ಇತ್ತ ಕಡೆ ಲಾಯರ್ ಆಗಿ ಬಂದಂತ ಅರ್ಜುನ ನೋಡಿದ ನಿಜಕ್ಕೂ ಜೆ.ಪಿ. ಪಾಟೀಲ್ ಶಾಕ್ ಆಗ್ತಿದ್ದಾರೆ. ಕೊನೆಗೂ ತನ್ನ ಹೆಂಡತಿಯನ್ನ ಬಿಡಿಸ್ಕೊಂಡು ಹೋಗೋದ್ರಲ್ಲಿ ಅರ್ಜುನ್ ಯಶಸ್ವಿ ಆಗ್ತಾರೆ. ಜೆ.ಪಿ. ಪಾಟೀಲ್ಗೆ ಸೋಲುಣಿಸ್ತಾರೆ. ಕೊನೆಗೂ ಇಲ್ಲಿ ಬೃಂದ ಕೈವಾಡ ಬಟಾ ಬಯಲಾಗ್ತದೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿಬೇಡಿ.